ನೆಚ್ಚಿನ ನೀವು, ನಾವೆಲ್ಲರೂ ಕಾಯ್ತಾ ಇರುವಂತಹ ಯಾರು? ವಸಿಷ್ಠ ಎನ್ ಸಿಂಹ ಸರ್, ದಯವಿಟ್ಟು ಮಾತನಾಡಬೇಕು.
ಮತ್ತೊಮ್ಮೆ ನಮಸ್ಕಾರ. ಏಟಿ ಹೇಗಿದ್ದೀರಾ? ಹೇಗಿದ್ದೀರಿ? ನಾವು ನಮ್ಮ ಕಾಲೇಜ್ ಡೇಸ್ ಅಲ್ಲಿ ಈ ತರ ಒಂದು ಫೆಸ್ಟ್ ಇವೆಂಟ್ ಅಂತ ಏನಾದ್ರು ಇದ್ರೆ ಗೆಸ್ಟ್ಗಳು ಮಾತಾಡೋದು ಆಕ್ಚುಲಿ ಕೇಳಿಸ್ತಾ ಇರಲಿಲ್ಲ, ಅಷ್ಟು ಚೀರಾಡ್ತಾ ಇದ್ವಿ. ಅದಕ್ಕೆ ಕೇಳಿದೆ ಹೇಗಿದ್ದೀರಿ ಅಂತ. ಏನಂದ್ರೆ ಒಂದು ನನ್ನ ಯಾವಾಗಲೂ ಸ್ಟ್ರಿಕ್ಟ್ ಪಾಲಿಸಿ ಅಥವಾ ಬಿಲೀಫ್ ನನ್ನ ಸ್ಟೂಡೆಂಟ್ ಡೇಸ್ ಅಲ್ಲಿ, ಆಡ್ಬೇಕಾದ್ರೆ ಓದ್ಬಾರ್ದು, ಓದ್ಬೇಕಾದ್ರೆ ಆಡಬಾರ್ದು ಅಂತ. ಈ ತರ ಒಂದು ಅಕೇಶನ್ ಅಲ್ಲಿ ಸೆಲೆಬ್ರೇಟ್ ಮಾಡೋದು ಬಿಟ್ಬಿಟ್ಟು ಬೇರೆ ಚಿಂತೆ ಇರಬಾರ್ದು. ಇದು ನಿಮ್ಮ ದಿನ, ನಿಮ್ಮ ಸೆಲೆಬ್ರೇಷನ್ ಟೈಮ್. ಕುಲ್ಕೆ ಮನಸಾರೆ ಮಜಾ ಮಾಡಿ, ಎಂಜಾಯ್ ಮಾಡಿ. ಏ ಓದ್ಬೇಕಾದ್ರೆ ಅಷ್ಟೇ ಶ್ರದ್ಧೆಯಿಂದ ಓದಿ. ಯಾಕಂದ್ರೆ ಆಕ್ಯುಪೇಷನ್ ಅಂತ ಬಂದಾಗ ಸ್ಟೂಡೆಂಟ್ ಅಂತ ಫೀಲ್ ಮಾಡ್ತೀವಿ ಯಾವುದೇ ಅಪ್ಲಿಕೇಶನ್ ಅಲ್ಲವೇ. ಸ್ಟೂಡೆಂಟ್ ಆಗಿದ್ದಾಗ ಕೆಲಸ ನಮ್ದು ಏನು ಅಂದ್ರೆ ಓದೋದು. ಈ ತರ ಅಕೇಶನ್ ಅಲ್ಲಿ ಇದ್ದಾಗ ಸೆಲೆಬ್ರೇಟ್ ಮಾಡೋದು. ಹಾಗೆ ಲೈಫಲ್ಲೂ ಸೆಲೆಬ್ರೇಷನ್ ಮೋಡ್ ಇರಬೇಕು. ಯಾವಾಗಲೂ ಖುಷಿ ಖುಷಿಯಾಗಿ ಲವ್ ಲವ್ಕೆಯಿಂದ ತುಂಬಾನೇ ತುಂಬಾನೇ ಸಂತೋಷವಾಗಿ ಬದುಕಬೇಕು, ಆರೋಗ್ಯವಾಗಿ ಇರಬೇಕು. ಇರ್ತೀರಲ್ವಾ? ಏನಪ್ಪಾ ಅಂದ್ರೆ ಒಂದು ಇತ್ತೀಚೆಗೆ ಎಲೆಕ್ಷನ್ ಆಯ್ತು, ಎಲ್ಲರೂ ಅಡಲ್ಟ್ಸ್ ಅಲ್ವಾ ಇಲ್ಲಿರೋದು? ಏಯ್ಟೀನ್ ಪ್ಲಸ್ ಅಲ್ಲ? ಎಲ್ಲರೂ ಏಯ್ಟೀನ್ ಪ್ಲಸ್ ತಾನೆ? ವೋಟ್ ಮಾಡಿದ್ರ ಎಲ್ಲ? ಅಷ್ಟೇ ಜನ ವೋಟ್ ಮಾಡಿದ್ದ? ಸೀರಿಯಸ್ಲಿ ಏಯ್ಟಿ ವೋಟ್ ಮಾಡಿದ್ರು ಇಲ್ವೋ? ನಮ್ಮ ಹಕ್ಕು, ನಮ್ಮ ಕರ್ತವ್ಯ ಎಲೆಕ್ಷನ್ ಅಂದಾಗ ವೋಟ್ ಮಾಡೋದು. ವೋಟ್ ಮಾಡಿದ್ರೆ ಮಾತ್ರ ಒಳ್ಳೆ ನಾಯಕನ್ನ ಸೆಲೆಕ್ಟ್ ಮಾಡೋಕ್ ಸಾಧ್ಯ. ಹಾಗೆ ನಮ್ಮ ನಮ್ಮ ಹಕ್ಕುಗಳನ್ನ, ನಮ್ಮ ನಮ್ಮ ಕರ್ತವ್ಯಗಳನ್ನ ಲೈಫಲ್ಲಿ ಪಾಲಿಸಬೇಕು. ಅವಾಗಷ್ಟೇ ನಾವು ಬಯಸ್ತಕ್ಕಂಥ ಬದಲಾವಣೆ ಆಗ್ಲಿ, ನಾವು ಬಳಸೋ ದಾರಿ ಆಗ್ಲಿ, ಎಲ್ಲವೂ ಸಿಗೋದಿಕ್ ಸಾಧ್ಯ. ಜ- ನಮ್ಮ ಜವಾಬ್ದಾರಿ ಅರಿತಾ ಬಾಳೋಣ, ಜೊತೆಗೆ ನಮ್ಮ ಗುರಿ ಕಡೆ ಸಾಗೋಣ. ಎಲ್ರಿಗೂ ಒಳ್ಳೇದಾಗ್ಲಿ. ತುಂಬಾನೇ ಖುಷಿ ಖುಷಿಯಾಗಿ ಇಂಜಿನಿಯರಿಂಗ್ ಓದಿ, ಓದ್ ಮುಗಿದ ಮೇಲೆ ಬರ್ತಕ್ಕಂಥ ದಾರಿ ಏನೋ ನಮ್ಗೆ ಗೊತ್ತಿಲ್ಲ. ಯಾವುದೇ ಲೈಫು ನಮ್ಗೆ ಏನೇ ನಮ್ಮ ಹತ್ರ ಥ್ರೋ ಮಾಡಿದ್ರು ಕೂಡ ತುಂಬಾನೇ ಖುಷಿಯಿಂದ, ತುಂಬಾನೇ ಪವರ್ಫುಲ್ ಆಗಿ ಅಕ್ಸೆಪ್ಟ್ ಮಾಡ್ಕೊಂಡು ಚಾಲೆಂಜ್ ಅಕ್ಸೆಪ್ಟೆಡ್, ನೆಕ್ಸ್ಟ್ ಗೋ ಅಂತ ಹೋಗ್ಬೇಕು. ನಮ್ಮ ಗುರುತನ್ನ ನಾವು ತೋರಿಸ್ಬೇಕು ಸಮಾಜ. ಯಾಕೆಂದ್ರೆ ಪ್ರತಿ ವರ್ಷ ಹದಿನೈದು ಲಕ್ಷ ಜನ ಬರೀ ಕರ್ನಾಟಕದಿಂದ ಇಂಜಿನಿಯರಿಂಗ್ ಪಾಸ್ ಆಗಿ ಬರ್ತಾ ಇದ್ದಾರೆ. ಅವ್ರೆಲ್ಲರ ನಡುವೆ ನಾನು ಒಂದು ಹೆಸರಾಗ್ಬಿಟ್ರೆ ಹೇಗ್ ಸಾಧ್ಯ? ನನ್ನ ಐಡೆಂಟಿಟಿ ನಾನೇ ಪ್ರೂವ್ ಮಾಡ್ಬೇಕಲ್ವಾ? ನಮ್ಮ ಟ್ಯಾಲೆಂಟ್ ನಾವೇ ಪ್ರೂವ್ ಮಾಡ್ಕೋಬೇಕಲ್ವಾ? ನಮ್ಮ ಹೆಸರು ಮುಂದೊಂದಿನ ಅಜರಾಮರವಾಗಿ ಉಳಿಬೇಕಂದ್ರೆ ನಾವು ನಮ್ಮ ಶ್ರಮ ಹಾಕೋದ್ರಲ್ಲಿ ಯಾವತ್ತೂ ಹಿಂಜರಿಬಾರ್ದು. ಗುರಿ ಕಡೆ ಒಳ್ಳೆ ನಡೆ ಇರ್ಲಿ. ಸೆಲೆಬ್ರೇಟ್ ಮಾಡೋ ಟೈಮಲ್ಲಿ ಸೆಲೆಬ್ರೇಟ್ ಮಾಡ್ತಾ ಇರಿ. ಓಕೆ, ಲವ್ಲೇಶ್.
ಜಾಸ್ತಿ ಜಾಸ್ತಿ ಬ್ಲೇಡ್ ಆಗ್ತಾ ಇದೀನಿ ಅಂತಾನೆ. ಏನಂದ್ರೆ ನನಗೆ ಒಂದೇ ಏನಂದ್ರೆ ಸಿನಿಮಾ ಪ್ರಮೋಟ್ ಮಾಡಿ ಗೊತ್ತಿಲ್ಲ, ಈ ತರ ಸಿಕ್ಕಾಗ ಅವಕಾಶ ಸಿಕ್ಕಾಗ ಮುಕ್ತವಾಗಿ ಮಾತಾಡ್ತೀನಿ. ಯಾಕಂದ್ರೆ ನಿಮ್ಮನ್ನು ನೋಡೋಕ್ ಸಿಗದೆ ಈ ತರ ಅವಕಾಶ ಅವಕಾಶಗಳಲ್ಲಿ, ಈ ತರ ಅಕೇಶನ್ ಅಲ್ಲಿ ನೀವು ತೋರಿಸೋ ಪ್ರೀತಿ, ನೀವು ತೋರಿಸೋ ಈ ಒಂದು ಅಷ್ಟು ಅಶ್ಲೀಲೆ ಚೀರಾಟ ಚಪ್ಪಾಳೆ, ಇದೇ ನಮಗೆ ಶ್ರೀರಕ್ಷೆ, ಇದೇ ನಮ್ಗೆ ಅನ್ನ ಊಟ. So thank you so much for all the love. Song dialogue for all you lovelies ಈಗಷ್ಟೇ ಪ್ಲೇ ಮಾಡಿದ್ರು. ನಿಮ್ಮ ಹಚ್ಚೆ ಹಾಕಿಸೋ ಹುಚ್ಚು ಈಗ ನನ್ನಲ್ಲಿ, ಎಂದು ಕೂಡ ಬೆಚ್ಚಗಿರಿನಿ ಬಚ್ಚಿಡುವೆನ ಕಣ್ಣಲ್ಲಿ. ನೀವಾದೇನಾ ನಾನೇ ನೀವೇನಾ, ಹೇಗಾದೇನಾ ಪ್ರೀತಿ ಹೀಗೇನಾ, ಬಯಸಿ ಬಯಸಿ ಎದೆಯಲಿಳಿದು ನನ್ನ ಜಗದ ಅರಸಿಯಾದೆ. Love you all. ಹೇಗಿದೆ? ಅದೇ ಅವಾಗಲೇ ಸಿಕ್ಕಾಪಟ್ಟೆ ಸೌಂಡ್ ಬರ್ತಾ ಇದ್ದಪ್ಪ. ನಾಚ್ ಮೇರೆ ರಾಜ ರಾಜ ಅಂದ ತಕ್ಷಣ ಏನ್ ಆ ಕಡೆ ಎಲ್ಲ ನೋಡ್ಬೇಕಂತ ಹುಡುಗರನ್ನ. ಇನ್ನೇನ್ ಸ್ವಲ್ಪ ದಿವಸದಲ್ಲಿ ನಮ್ಮ ಸಿನಿಮಾ Love Li ರಿಲೀಸ್ ಆಗುತ್ತೆ. ಆಕ್ಚುಲ್ ಇವಾಗ ನೋಡಿರೋದು ಲಿರಿಕಲ್ ವಿಡಿಯೋ ಅಷ್ಟೇ. ಆಕ್ಚುಯಲ್ ಸಾಂಗ್ಸ್ ನೀವು ಥಿಯೇಟರ್ ಅಲ್ಲಿ ನೋಡ್ತೀರಾ. ಜೂನ್ ಜೂನ್ ಮಿಡ್ ಅಲ್ಲಿ ಸಿನಿಮಾ ರಿಲೀಸ್ ಆಗ್ತಿದೆ. ನಮ್ಮ ಸಿನಿಮಾ ಮೇಲೆ ತುಂಬಾ ಅಂದ್ರೆ ಇಷ್ಟು ವರ್ಷ ನೀವುಗಳೇ ಸಿನಿಮಾಗಳು ನೋಡಿ ನಮ್ ಬೆನ್ ತಟ್ಟಿ ಹಾರೈಸ್ತಾ ಬಂದಿರೋದಕ್ಕೆ ನಾವ್ ಇಷ್ಟು ದೂರ ಬಂದಿರೋದು. ಈ ಸಿನಿಮಾನ ನೋಡಿ ಅಂತ ರೆಕಮೆಂಡ್ ಮಾಡಬಲ್ಲೆ ಧೈರ್ಯವಾಗಿ, ಯಾಕಂದ್ರೆ ತುಂಬಾನೇ ಒಳ್ಳೆ ಸಿನಿಮಾ, ಪ್ರೀತಿಸೋರ್ಗೆ ತುಂಬಾ ಒಳ್ಳೆ ಸಿನಿಮಾ, ನೋಡ್ಲೇಬೇಕಾದಂತ ಸಿನಿಮಾ. ಅದನ್ನ ದಾಟಿ ಸಮಾಜಕ್ಕೆ ತುಂಬಾ ಒಳ್ಳೆ ಒಂದು ಉದ್ದೇಶ ಇಟ್ಕೊಂಡು ಬರ್ತಿರ್ತಕ್ಕಂಥ ಸಿನಿಮಾ ನೋಡಿ ಹರಿಸಿ. ನಾಚ್ ಮೇರ ರಾಜ ರಾಜ ದಿಲ್ ಮೇರ ಅದು ಬರ್ಲಿ. ಚಕ್ಕಿ ಮಿಕ್ಕ ಚಕ್ಕಿ ಮಿಕ್ಕ ಚಕ್ಕಿ ಮಿಕ್ಕ ಶಕ ಲಕ ಶಕ ಲಕ ಲಕ್ಕಿ ಹಕ್ಕಿನ. Love you, love you all. ತುಂಬಾ ಒಳ್ಳೇದಾಗ್ಲಿ. ಯಾಕ ಡೈಲಾಗ್ ಅಂತಮ್ಮ? ಪೊಲೀಸರು ಇಲ್ಲ ಅಲ್ವಾ ಇಲ್ಲಿ? ಹಾ, ಟಗರು ಸಿನಿಮಾ ಡೈಲಾಗು, ಪೊಲೀಸರು ಬೇಜಾರು ಮಾಡ್ಕೋಬಾರ್ದು, ಅಪ್ಪಿ ತಪ್ಪಿ ಇದ್ರು ಸಿನಿಮಾ ಡೈಲಾಗ್ ಇದು. ನಾವೆಲ್ಲ ಈ ಭೂಮಿ ಮೇಲೆ ಬರೋದೇ ಒಂಥರ ಫಂಕ್ಷನ್ ಬಂದಿರೋದಂಗೆ. ಬಂದ ಮೇಲೆ ಎಲ್ಲರ ತರ ಪಂಕ್ತಿಲ್ ಕೂತು ತಿಂದು ಕುಡ್ದು ಎದ್ದು ಹೋಗ್ತಾ ಇರ್ಬೇಕು. ಇದು ಸಿಂಗಮು ಚೂಯಿಂಗಮು ಟಗರು ಹೋರಿಗಳೆಲ್ಲ ಸಾಕಷ್ಟು ಬಂದಿದಾವೆ. ಪಾನಿಪುರಿ ಮಸಾಲೆ ಪುರಿ ಮಾರೋರ ಹತ್ರ ರೋಲ್ ಕಾಲ್ ಮಾಡೋಣ ಮಕ್ಕಳು. ಎನ್ಕೌಂಟರ್ ಸ್ಪೆಷಲಿಸ್ಟ್ ರೇಂಜ್ ಬಿಲ್ಡವಾ.
ಮರ್ತೋಯ್ತು. Yes, this is for you, Love Li. ನಿನ್ನಯ ಕೈಯಲ್ಲಿ ಪ್ರೀತಿಯ ಪುಸ್ತಕ ಆಗುವ ಹಂಬಲ ನನಗೀಗ, ಹೇಳಲು ಬಾರದ ಹೇಳಿ ತೀರದ ತರಬೇತಿ ಇರದಂಥ ದಾಹ. ಆಹಾ, what a lovely noise this is. ಮರೆತೇ ಹೋದೆನು ಬಂದ ಕಾರಣ ನಿನ್ನಯ ಮಿಂಚಿನ ದಾಳಿಯಲ್ಲಿ, ಕ್ಷಮಿಸಿ ನನ್ನನ್ನು ತಪ್ಪು ನಿಮ್ಮದೇ, ಬಿದ್ದರೆ ನಿಮ್ಮದೇ ತೋಳಿನಲ್ಲಿ. ಗಂಧದ ಹೂವಿಗೂ ಕೋಚುವ ಗಾಳಿಗೂ ಎಂತಹ ಸುಂದರ ದೇಹ. ಆಹಾ, what a fabulous crowd. Loving it. ಇದೇ ಕಾಂಬಿನೇಷನ್ ನಾನು ಮತ್ತೆ ಅನೂಪ್ ಸೀಳಿನ್ ಕಾಂಬಿನೇಷನ್ ಅಲ್ಲಿ ಮರೆತೆ ಹೋದನು ಬಂದಿತ್ತು, ಇವಾಗ ಬಯಸಿ ಬಯಸಿ ಬಂದಿದೆ. ಅನೂಪ್ ಸೀಳಿನ್ ಅವರ ಮ್ಯೂಸಿಕ್ ಈ ಸಿನಿಮಾ ತುಂಬಾನೇ ಚೆನ್ನಾಗಿರುತ್ತೆ, ಅದ್ಭುತವಾಗಿರುತ್ತೆ. ನೀವೆಲ್ಲ ಹೆಮ್ಮೆ ಪಡೋ ಒಂದು Kannada ಸಿನಿಮಾ ಆಗುತ್ತೆ ಇದು. ಆ, ಈ ಸಿನಿಮಾ ನೋಡಿದಾಗ ಇನ್ನೇನ್ ಸ್ವಲ್ಪ ದಿವಸ ಟ್ರೈಲರ್ ಬರುತ್ತೆ, ನೋಡಿದಾಗ ನೀವೇ ನನಗೆ ಅಥವಾ ನಮ್ಮ ತಂಡವ್ರಿಗೆ ಯಾರಿಗಾರು ಸರಿ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ. ನೀವು ಹೇಳಿದ್ ನಿಜ ಅಂತ ಹೇಳ್ತೀರಾ, ಅದಕ್ಕೆ ನಾ ಕಾಯ್ತಾ ಇರ್ತೀನಿ. ನನ್ನ I D at I M S I M H W I M Simha ಅಂತ ಯಾವ ಪ್ಲಾಟ್ಫಾರ್ಮ್ ಅಲ್ಲಿ ಪಿಂಗ್ ಮಾಡಿ. Will be awaiting for your response. ಜೊತೆಗೆ ಆಗ್ಲೇ ಹೇಳ್ದಂಗೆ ನಮ್ಮ ಗುರಿ ಕಡೆ ನಾವು ನಡಿಬೇಕು, ನಮ್ಮ ಜವಾಬ್ದಾರಿಗಳನ್ನ ಪಾಲಿಸಬೇಕು. ವೋಟ್ ಹಾಕಿಲ್ಲ, ನೆಕ್ಸ್ಟ್ ಎಲೆಕ್ಷನ್ ಬಂದಾಗ ಅಟ್ಲೀಸ್ಟ್ ವೋಟ್ ಹಾಕಿ. ದಯವಿಟ್ಟು ಯಾರ ಒಪಿನಿಯನ್ಗೂ ಕೇಳಬೇಡಿ, ಕಾಯ್ಬೇಡಿ. ನಿಮ್ಮ ಮತದಾನ ನಿಮ್ಮ ಹಕ್ಕು, ನಿಮ್ಮ ಕರ್ತವ್ಯ, ಆದ್ಯ ಕರ್ತವ್ಯ. ದೇಶಕ್ಕೆ ಏನೂ ಸೇವೆ ಮಾಡಲಿಲ್ಲ ಅಂದ್ರೂ ಪರವಾಗಿಲ್ಲ, ನೀವು ಇದೊಂದು ಮಾಡೋದು ನಿಮ್ಮ ಆದ್ಯ ಕರ್ತವ್ಯ ಆಗುತ್ತೆ, ದಯವಿಟ್ಟು ಮಾಡಿ. ಜೊತೆಗೆ ಇಷ್ಟೊಳ್ಳೆ ಕ್ಯಾಂಪಸ್, ಬರ್ಬೇಕಾದ್ರೆ ಕ್ಯಾಂಪಸ್ ನೋಡ್ಕೊಂಡ್ ಬಂದೆ, ತುಂಬಾ ಚೆನ್ನಾಗಿದೆ ಕ್ಯಾಂಪಸ್. ಇದೇ ಕ್ಯಾಂಪಸ್ ಇಷ್ಟೇ ಚೆನ್ನಾಗಿ ಕಾಪಾಡ್ಕೊಳ್ಳಿ. ನಿಮ್ಮ ನಂತರ ಬರೋ ಸ್ಟೂಡೆಂಟ್ಸ್ ಈ ಕ್ಯಾಂಪಸ್ ಇಷ್ಟೇ ಚೆನ್ನಾಗಿ ಇಟ್ಟಿರಿ. ನಮ್ಮ ಸುತ್ತಮುತ್ತಲಿನ ಪ್ರಕೃತಿ ಕಾಯ್ಬೇಕಾಗಿದ್ದು, ಕಾಪಾಡ್ಕೋಬೇಕಾಗಿದ್ದು, ಕ್ಲೀನ್ ಕ್ಲೀನ್ ಆಗಿ ಇಟ್ಕೋಬೇಕಾಗಿದ್ದು ನಮ್ ಕೆಲಸ. ಮಾಡ್ತೀರಾ? ಅಂಡ್ ನಮ್ಮ ಭಾಷೆ, ನಮ್ಮ ಹೆಮ್ಮೆ, ನಮ್ಮ ಅಸ್ಮಿತೆಗೆ ನಮ್ಮ Kannada. Kannada ಮಾತಾಡಿ ಅಂತ ಯಾರಿಗೂ ಒತ್ತಾಯ ಮಾಡಬೇಡಿ. ನೀವು ಮಾತಾಡೋ Kannada ಕೇಳಿ ನಾನು Kannada ಕಲಿಬೇಕು ಅಂತ ಬೇರೆ ಊರಿಂದ ಬಂದವ್ರಿಗೆ ಆಸೆ ಆಗ್ಬೇಕು, ಆ ರೀತಿ ಮಾತಾಡ್ಬೇಕು Kannada. ಏನಂತೀರ?
ಸುಮ್ಮನೆ ಒಂದ್ ದಿವಸ ಫ್ಲಾಗ್ ಇಟ್ಕೊಂಡ್ಬಿಟ್ಟು ಜೈ Kannada ಜೈ Kannada ಅನ್ನೋದಲ್ಲ. ನರ್ಕಕ್ಕೆ ಕಳಿಸಿ ನಾಲ್ಗೆ ಸೀಳ್ಸಿ ಬಾಯಿನೇ ಹೊಲ್ಸಾಕಿದ್ರು ಮೂಗ್ನಲ್ಲಿ Kannada ಪದವಾಡ್ತೀನಿ. ನನ್ ಮನ್ಸಲ್ಲಿ ಕಾಣೆನೋಂಗಿರ್ಬೇಕು ಕನ್ನಡಾಭಿಮಾನ, ಭಾಷಾಭಿಮಾನ. ಮಾಡ್ತೀರಾ? ಕಾಯ್ತೀರಾ? ಇನ್ ಕೇಸ್ ನೀವು ಇವಾಗೆಲ್ಲ ಮಾತು ಕೊಟ್ಟಿರೋದನ್ನ ಮಾಡ್ಲಿಲ್ಲ ಅಂದರೆ ನೀಚ ಸುಳ್ಳ ಸುತ್ತನ್ನಾಗಿದೆ, ನಿನ್ನ ಸಿರಿವ ರೋಷ ಉಕ್ಕಿದೆ, ಕಂಡ ಕಂಡಲೆಲ್ಲ ಖಂಡಿಸು, ನಿನ್ನ ಕಂಡರೆ ರಕ್ತ ಕುದಿತಿದೆ. ಸುಳ್ಳೊಂದು ಬೂದಿಯಲ್ಲಿ ಮುಚ್ಚಿರುವ ಕೆಂಡದಂತೆ, ಎಲ್ಲ ಹತ್ತಿ ಉರಿದ ಮೇಲೂ ಹೊಗೆಯಾಗೋ ಆಸೆಯಂತೆ, ಹದ್ದು ಮೀರಿ ಮಾತಾಡೋ ಮನುಜನಲ್ಲಿ ಮನಸ್ಸಿಲ್ಲ, ಸಾವು ಸೆರೆಗೆ ಸಿಕ್ಕಾಗ ನಿನ್ನ ನೆರಳ ಉಳಿಸಲ್ಲ. ಬಾ ಇದ ನೋಡು ನಿನ್ ಹಿಂದೆ ಹೆಗಲೇರಿ, ನಿನ್ನ ಬಲೆಗೆ ನೀನು ಸುತ್ತಿ ಸಿಲುಕಿಕೊಳ್ಳುವ ಭ್ರಾಂತಿ, ಆಡಿದಂತ ಆಟಕ್ಕೆಲ್ಲ ಲೆಕ್ಕ ಕೊಡಲೇಬೇಕು ಪೂರ್ತಿ. ಬಾ ಸೆಣಸಲು ಬಾ. ಓಕೆ, ಸಾಕಲ್ಲ? ಮಾತು ಕೊಟ್ಟಿದ್ರಿ, ಮರಿಬೇಡಿ. ನೆಕ್ಸ್ಟ್ ಟೈಮ್ ಬಂದಾಗ ಏನಾದ್ರು ನಂಗೂ ಐಟಿಗೆ ಒಂದು ಸ್ಪೆಷಲ್ ಕನೆಕ್ಷನ್ ಏನಂದ್ರೆ, ಈಗ ಇದಕ್ಕೆ ಮುಂಚೆ ರೆಗ್ಯುಲರ್ ಇಂಟರ್ವಲ್ಸ್ ಅಲ್ಲಿ ಒಂದ್ ಎರಡು ವರ್ಷ ನಾಲ್ಕು ವರ್ಷಕ್ಕೆ ಒಂದ್ಸಲಿ ಬರ್ತಾ ಇರ್ತೀನಿ. ಬಂದಾಗೆಲ್ಲ ಇದೇ ಪ್ರೀತಿ ಸಿಗುತ್ತೆ. ಈ ಕಾಲೇಜು, ಈ ಕ್ಯಾಂಪಸ್ ನಂಗೆ ಬಹಳ ಇಷ್ಟ. ಹೇಳ್ದಂಗೆ ಈ ಕ್ಯಾಂಪಸ್ನ ಎಷ್ಟೇ ಚೆನ್ನಾಗಿಟ್ರಿ, ಎಲ್ರು ಎಲ್ರು ಲೈಫಲ್ಲಿ ತುಂಬಾ ಸಕ್ಸಸ್ಫುಲ್ ಆಗಿ ಖುಷಿಯಾಗಿ ಬಾಳಿ ಬದುಕಿ ಎಂಜಾಯ್ ಮಾಡಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ನೀವು ಬೀಳ್ಕೊಟ್ರೆ ಹೋಗಿ ಬರ್ತೀನಿ. What do you say, my lovelies? Let's hear it for A I T. That is lovely. Thank you. Thank you so much. Love you all. ತಾಯಿ ಕನ್ನಡಾಂಬೆ, ತಾಯಿ ಚಾಮುಂಡಿ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲಿ, ಒಳ್ಳೇದಾಗ್ಲಿ.